Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಅದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿತ್ತು. ನಾಡಿನ ಕವಿಗಳು, ಲೇಖಕರು, ಚಿಂತಕರು, ಗಾಯಕರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. ಹೌದು, ನಗರದ ಶೇಷಾದ್ರಿಪುರಂನಲ್ಲಿರುವ ಕೆನ್ ಕಲಾ ಶಾಲೆ ಸಭಾಂಗಣದಲ್ಲಿ ಸಿರಿಗನ್ನಡ ವೇದಿಕೆ ಬೆಂಗಳೂರು ನಗರ ಜಿಲ್ಲೆ ವತಿಯಿಂದ ಅಧ್ಯಕ್ಷರಾದ ಶ್ರೀ ಉಮೇಶ್ ಸಿಎನ್ ರವರ ನೇತೃತ್ವದಲ್ಲಿ ಹಾಗೂ ಶ್ರೀ ಗಮಕಿ ಎಚ್ ಎಸ್ ಬಾಲಸುಬ್ರಹ್ಮಣ್ಯರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮದಲ್ಲಿ ವಿಶ್ರಾಂತ ಐಎಫ್ಎಸ್ ಅಧಿಕಾರಿ ಶ್ರೀ ಕೆ.ವಿ. ಲಕ್ಷ್ಮಣಮೂರ್ತಿರವರ ಭೂತಾಯಿ ಕವನ, ಕೃಷಿಕ, ಮಾತೃಮಡಿಲು ಕೃತಿಗಳ ಮೂರನೇ ಮುದ್ರಣ ಲೋಕಾರ್ಪಣೆಗೊಂಡಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಟಿ.ಎನ್. ಚಂದ್ರಶೇಖರ್ ರಾವ್, ಗಾಯಕಿ ಶ್ರೀಮತಿ ಇಂದಿರಾ ಶಾಂತಕುಮಾರ್, ಶ್ರೀ ವಿದ್ಯಾ ಗಣಪತಿ ಗಮಕ ಶಿಕ್ಷಣಾಲಯದ ಶ್ರೀ ಗಮಕಿ ಮಂಡ್ಯ ಎಚ್.ಎಸ್. ಬಾಲಸುಬ್ರಹ್ಮಣ್ಯರವರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಲೋಕ ಗುರು ಕೃಪೆ ಇರಲಿ,
ಲೋಕ ಗುರು ಕೃಪೆ ಇರಲಿ,
ಲೋಕ ಕವಿ ಕೃಪೆ ಬರಲಿ, ಲೋಕ ಕವಿ ಕೃಪೆ ಬರಲಿ, ಲೋಕ ಹೃದಯದ ಬಯಕೆ,
ಲೋಕ ಹೃದಯದ ಬಯಕೆ,
ಆಶೀರ್ವಾದವೈ ತರಲಿ,
ಆಶೀರ್ವಾದವೈ ತರಲಿ,
ಮಣಿದಿರಲಿ ಮುಡಿ, ಮಣಿದಿರಲಿ ಮುಡಿ, ಮತ್ತೆ ಮುಗಿದಿರಲಿ ಕೈ, ಮತ್ತೆ ಮುಗಿದಿರಲಿ ಕೈ, ಮತ್ತೆ ಮಡಿಯಾಗಿರಲಿ ಬಾಳ್ವೆ, ಮತ್ತೆ ಮಡಿಯಾಗಿರಲಿ ಬಾಳ್ವೆ. ಜಯಿಸುಗೆ ರಸ ತಪಸ್ಯೆ, ಜಯಿಸುಗೆ ರಸ ತಪಸ್ಯೆ, ದೊರಕೊಡುಗೆ ಚಿರಶಾಂತಿ, ದೊರಕೊಡುಗೆ ಚಿರಶಾಂತಿ. ಸಿರಿಗನ್ನಡಂ ಗೆಲ್ಗೆ, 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 ಸಿರಿಗನ್ನಡಂ ಗೆಲ್ಗೆ. ಲೋಕ.
ಓಕೆ. ಒಂದು ನಿಮಿಷ ಸರ್.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆ.
ಈ ಪ್ರಾರಂಭ ಮೊದಲನೇದಾಗಿ ಈ ವಿಶ್ವ ತಾಯಂದಿರ ದಿನ ಅಂತ 12 ಮೇ 2019ರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸಮ್ಮಿಲನದವರು ಆಯೋಜನೆ ಮಾಡಿದ್ರು. ಪ್ರಜಾವಾಣಿ ಪೇಪರ್ನಲ್ಲಿ ನೋಡಿದೆ, ಅಲ್ಲಿಂದ ಪ್ರಾರಂಭ ಆಯಿತು. ನಂತರ ಸಿರಿಗನ್ನಡ ವೇದಿಕೆ ರವೀಂದ್ರ ಕಲಾಕ್ಷೇತ್ರದ ಮಹಿಳಾ ಕೊಠಡಿಯಲ್ಲಿ ರಾಣಿ ಗೋವಿಂದರಾಜ್ ಅವರ ಓಡಾಟ ಮತ್ತು CN Umesh ಅವ್ರದ್ದು ಓಡಾಟ ನೋಡಿಕೊಂಡು ಅವರು ಓಡಾಡೋದು ಹೇಗೆ ಸ್ಟೇಜ್ ಮೇಲೆ ಸುತ್ತಮುತ್ತಲು ಅನ್ನೋದು ಕಲ್ತ್ಕೊಂಡೆ. ನಂತರ ಇದೇ ಕೆನ್ ಕಲಾಶಾಲೆಯಲ್ಲಿ 28 ಜುಲೈ 2019 ಭಾನುವಾರ ನಮ್ಮ ಪಿ ಶಾಂತಕುಮಾರ್ ಅವರು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅದು ಉಳ್ಳಾಲ ರಾಣಿ ಅಬ್ಬಕ್ಕ ದೇವಿ ಬಗ್ಗೆ ಅಂತ ಒಂದು ಕಾರ್ಯಕ್ರಮ. ಇದು ನಿಜವಾದ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಪ್ರವಾಸ ಮಾಡೋಣ ಮುನ್ನ ಈ ಪುಸ್ತಕಗಳು ಸಂಗ್ರಹ ಮಾಡೋಣ ಅಂತಂದ್ಬಿಟ್ಟು ಸಪ್ನಾ ಬುಕ್ ಸ್ಟಾಲ್ ಅಂತ ಅತ್ಯಂತ ಪ್ರಸಿದ್ಧಿಯಾದ ಬುಕ್ ಸ್ಟಾಲಿಂದ ಪ್ರಾರಂಭ ಮಾಡಿದೆ. ಪುಸ್ತಕ ಸಿಕ್ಕಲಿಲ್ಲ. ಕಡೆಗೆ ಅವನಿ ರೋಡು ಫುಟ್ಪಾತ್ವರೆಗೂ ಹೋದೆ, ಪುಸ್ತಕ ಸಿಕ್ಕಿಲ್ಲ. ಆ ದಿನ ನನಗೆ ಬಹಳ ದುಃಖ ಆಯಿತು. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ವಿಶ್ವದ ಪ್ರಪ್ರಥಮ ಮಹಿಳಾ ಹೋರಾಟಗಾರರ ಬಗ್ಗೆ ಪುಸ್ತಕ ಇಲ್ವಲ್ಲ ಅಂತ ದುಃಖ ಆಯಿತು. ಇದ್ರ ಬಗ್ಗೆ ಒಂದು ಪುಸ್ತಕದ ಬಗ್ಗೆ ಯೋಚನೆ ಮಾಡಿದೆ. ಆ ದಿನ ಒಂದು ನಿರ್ಣಯ ಒಂದು ತಗೊಂಡ್ವಿ. ಬಂದಿದ್ದವರು ಸುಮಾರು 25-30 ಕಲಾವಿದರು ಸಂಘಟನೆಯನ್ನು ಹಂಚಿಕೆ ಆದಾಗ ಎಲ್ಲರೂ ಒಗ್ಗೂಟಿ ಮಾಡೋಣ ಅಂತ ಒಂದು ಬಂತು. ಹಾಗಾಗಿ ಉಳ್ಳಾಲದಿಂದನೇ ಪ್ರಾರಂಭ ಮಾಡಿ ಪ್ರವಾಸ ಇಡೀ ದಕ್ಷಿಣ ಭಾರತದಲ್ಲಿ ಪ್ರವಾಸ ಆಯಿತು. ತಲುಪುತ್ತೆ, ಇನ್ನು ಯಾರಿಗಾದ್ರೂ ತಲುಪಿಲ್ಲ ಅಂದರೆ ಅದು ತಮಗೆ ತಲುಪುತ್ತೆ. ಇಲ್ಲಿವರೆಗೂ ಒಂದು ಘಟ್ಟ. ಎರಡನೇ ಘಟ್ಟ, ಇಲ್ಲಿಂದ ಈಚೆಗೆ ಮಾತಾ ವೈಷ್ಣೋದೇವಿ ಅಲ್ಲ, ನಮ್ಮ ರಾಣಿ ಅಬ್ಬಕ್ಕ ದೇವಿ ಪುಸ್ತಕನ ಪ್ರತಿಯೊಬ್ಬರು ಕೊಂಡು ಓದಬೇಕಾಗಿತ್ತು. ಅದನ್ನು ಎರಡು ಸಂಘ ಸಂಸ್ಥೆಗಳಿಗೆ ಕೊಡಬೇಕಾಗಿದೆ. ಒಂದು ಸಿರಿಗನ್ನಡ ವೇದಿಕೆ, ಉಮೇಶ್ ಅಧ್ಯಕ್ಷ. ಎರಡನೇದಾಗಿ ನಮ್ಮ ವಿನೋದ ಸಾಂಸ್ಕೃತಿಕ ವೇದಿಕೆ, ಹಳೆಯ ಹೆಸರದು, ಈಗ ಬೇರೆ ಹೆಸರು ಇಟ್ಟಿದೆ, Ravikirana
Ravikirana Art and Creation.
Ravikirana,
arts and ಅಲ್ವೇ ಸರ್,
ರವಿಕಿರಣ ಆರ್ಟ್ಸ್.
ಅದು ಆ ಹೆಸರಿದೆ. ಎರಡಕ್ಕೂ ಅಧ್ಯಕ್ಷರು ನಮ್ಮ ಶಾಂತಕುಮಾರ್ ಅವರಿಗೆ. ಅದು ನಿಧಿ ರೂಪದಲ್ಲಿ ಕಡೆ ಪಕ್ಷ 1,11,111, 1 1 1 ಸಂಖ್ಯೆಗಳೊಳಗೆ ಇರಲಿ ಅಂತ ಅಂದ್ಬಿಟ್ಟು ಅಷ್ಟು ಹಣನ ಸಂಗ್ರಹ ಮಾಡಿ ಪುಸ್ತಕ ಮಾರಾಟದಿಂದ ಎರಡೂ ಸಂಘ ಸಂಸ್ಥೆಗಳಿಗೆ ನಿಧಿ ರೂಪದಲ್ಲಿರಲಿ. ಮುಂದಿನ ದಿನಗಳಲ್ಲಿ ಕನ್ನಡ ಕಾರ್ಯಕ್ರಮಗಳು, ಮುಖ್ಯವಾಗಿ ರಾಣಿ ಅಬ್ಬಕ್ಕ ದೇವಿ ಸಹ ಕಾರ್ಯಕ್ರಮಗಳು ನಡ್ಕೊಂಡು ನಿರಂತರವಾಗಿ ನಡ್ಕೊಂಡು ಹೋಗಲಿ. ಅದರೊಳಗೆ ಪ್ರಮಾಣ ಪತ್ರಗಳಿಗಾಗಲಿ, ಬಹುಮಾನಗಳಾಗಲಿ, ಸನ್ಮಾನಕ್ಕಾಗಲಿ ಆ ನಿಧಿಯನ್ನು ಉಪಯೋಗಿಸ್ಕೊಳ್ಳಿ ಅನ್ನೋದು ಒಂದು ನನ್ನ ಮಹದಾಸೆ. ಈಗ ಇನ್ನೊಬ್ಬರು ಮುಂದೆ ಹೇಳಿದರೆ ಮುಖಸ್ತುತಿ ಆಗ್ತಾ ಇತ್ತು. ಅದೃಷ್ಟಕ್ಕೆ ಶಾಂತಕುಮಾರ್ ಉಮೇಶ್ ಇಬ್ಬರೂ ಇಲ್ಲ, ಹೊರಗಡೆ ಇದ್ದಾರೆ. ಇಷ್ಟು ಹೇಳಕ್ಕೆ ಅವಕಾಶ ಮಾಡಿಕೊಟ್ರೆ ತಮಗೆಲ್ರಿಗೂ ಧನ್ಯವಾದಗಳು.
ಸಿರಿಧಾನ್ಯಗಳು ಯಾಕೆ ಬೇಕಂತಂದರೆ ನಮಗೆ ನಾವು ಆಯುರ್ವೇದದಲ್ಲಿ ಒಂದೊಂದು ಗಿಡಮೂಲಿಕೆಗಳ ಬಗ್ಗೆನೂ ನಾವು ಹೇಳ್ತೀವಿ. ಅದರ ಮೂಲತಃ ಮೂಲಕ್ಕೆ ಹೋಗಿದ್ದಾರೆ ಇವರು. ಈ ಮೂಲದಲ್ಲಿ ಏನಾಗುತ್ತೆ ಅಂದರೆ ನಮಗೆ ನಾವು ಯಾವ ಧಾನ್ಯವನ್ನು ಬಳಸಿದ್ರೆ ನಮ್ಗೆ ಯಾವ ಅನಾರೋಗ್ಯ ಬರುವುದಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಆಯುರ್ವೇದದಲ್ಲಿದೆ. ಆಯುರ್ವೇದಕ್ಕೂ ಜ್ಯೋತಿಷ್ಯಕ್ಕೂ ಲಿಂಕ್ ಇದೆ, ಯಾರನ್ನ ಗಮನಿಸಿರ್ಬೋದು. ಶ್ರೀಗಂಧ ಮರ, ಶ್ರೀಗಂಧದ ಕುರಿತು ನಾವು ಇದು ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ಅಂತೇಳಿ ನಾವು ಹೇಳ್ತೀವಿ.
ನಿತ್ಯೋತ್ಸವ.
ಅದಕ್ಕೆ ಶ್ರೀಗಂಧವನ್ನು ಬಳಸಿದ್ದಾರೆ. ಕ್ಷೀರಕ್ರಾಂತಿ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲು ಶುರುವಾಗಿದ್ದು 1964ನೇ ಇಸ್ವಿಯಲ್ಲಿ.
ಕೊರಿಯನ್.
ಆ ಕ್ಷೀರಕ್ರಾಂತಿ ಕೊರಿಯನ್, ಆ ಕ್ಷೀರಕ್ರಾಂತಿಯಲ್ಲಿ ಕ್ಷೀರ ಹಾಲು ಎಷ್ಟು ಮುಖ್ಯ ಅಂತೇಳಿ ಇದನ್ನು KMFನವರು ಕೂಡ ಬಳಸ್ಬೋದು. ರಾಗಿ ಮಧುರವಾಣಿ, ರಾಗಿ ತಂದೀರಾ ನೀವು ರಾಗಿ ತಂದೀರಾ, ದಾಸರ ಕೃತಿ ಹೌದಾ ಸ್ವಾಮಿ?
ಭಿಕ್ಷಕ್ಕೆ ರಾಗಿ ತಂದೀರ.
ಹೌದು.
ಭೋಗ್ಯ ರಾಗಿ, ಮಾನ್ಯ ರಾಗಿ, ರಾಗಿ ತಂದೀರಾ, ರಾಗಿ ಮಧುರವಾಣಿ ಆಗುತ್ತೆ. ಅದಕ್ಕೋಸ್ಕರ ಮಧುರವಾಣಿ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಸಾವಯವ ಕೃಷಿ, ನ್ಯಾಚುರಲ್ ಆಗಿ ಏನು ನಮ್ಮ ಪ್ರಕೃತಿಯಲ್ಲಿ ಸಿಗುತ್ತೆ, ಪ್ರಾಕೃತಿಕವಾಗಿ ಏನೇನು ನಾವು ಬೆಳೆಯಬಹುದು ಅನ್ನೋದಕ್ಕೆ ಸಾಕ್ಷೀಕೃತಿಯಾಗಿ ಸಾವಯವ ಕೃಷಿಯನ್ನು ಬೆಳೆಸ್ತಾರೆ. ಈ ವಿದುರಾಶ್ವತ್ಥ ಹತ್ರ ಸಾವಯವ ಕೃಷಿ ನಡೀತಾ ಇದೆ. ಭೂಮಿ, ಭೂತಾಯಿ ಎಲ್ಲಕ್ಕೂ ಮುಖ್ಯ. ಹಾಗಾಗಿ ಭೂಮಿಯನ್ನು ನಮಸ್ಕಾರ ಮಾಡ್ತಾರೆ. ಭೂಮಿಗೆ ಒಂದು ವಿಶೇಷವಾದ ಆದ್ಯತೆ ಕೊಟ್ಟಿದ್ದಾರೆ. ಆಮೇಲೆ ಹಣ್ಣು, ಬಾಳೆಹಣ್ಣು ನೋಡಿ, ನಾವು ಸಾಮಾನ್ಯ ದೇವರಿಗೆ ನೈವೇದ್ಯ ಮಾಡ್ಬೇಕಾದ್ರೆ ಬಾಳೆಹಣ್ಣೇ ಬಳಸ್ತೀವಿ, ತೆಂಗಿನಕಾಯಿ ಕೂಡ ಬಳಸಲ್ಲ. ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಎರಡು ಬಹಳ ಶ್ರೇಷ್ಠವಾದ. ತೆಂಗಿನಕಾಯಲ್ಲಿ ಮೂರು ಕಣ್ಣುಗಳಿದೆ ಶಿವ.
ಮುಕ್ಕಣ್ಣ.
ಬಾಳೆಹಣ್ಣು ಯಾಕೆ ಕೊಡ್ತೇವೆ ಅಂದರೆ ಇವೆರಡೂ ಎಂಜಲಾಗದೇ ಇರತಕ್ಕಂಥ ಒಂದು ವಸ್ತುಗಳಾಗಿ ಬೆಳೀತವೆ, ಪ್ರಕೃತಿಯಿಂದ ಬರ್ತದೆ. ಹಾಗೆ ಪ್ರಾಕೃತಿಕವಾಗಿ ಏನು ಸಿಗುತ್ತೆ ಅದು ಶ್ರೇಷ್ಠವಾಗುತ್ತೆ. ಯಾರದೇ ಮನೆಯಲ್ಲಿ ನಾವು ಈ ವೀಳ್ಯದೆಲೆ ಅಡಿಕೆ ತಾಂಬೂಲ ಕೊಡ್ತೀರಲ್ಲ, ಆವಾಗ ಸಾಮಾನ್ಯವಾಗಿ ಎಲ್ಲರೂ ಎರಡು ಬಾಳೆಹಣ್ಣು ಕೊಡಬೇಕು, ಯಾರು ಒಂದು ಬಾಳೆಹಣ್ಣು ಕೊಡಬೇಡಿ.
ಎರಡು ಬಾಳೆ.
ಒಂದು ಬಾಳೆಹಣ್ಣು ಕೊಡಬೇಕಾದ್ರೆ ಒಂದೇ ಒಂದು ಸಲ, ಅದು ಶ್ರಾದ್ದದಲ್ಲಿ ಮಾತ್ರ ಇದು. ಮತ್ತು ಜೇನುತುಪ್ಪ, ಈ ಜೇನು ಅನ್ನೋದು ಮಧುರಾತ ಹೃದಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ಯೇನ ಮಧು ಸಂಸತೇ.
ಮಾಜಿ.
ಅದು ಮಧು ಅನ್ನೋದು ಪ್ರತಿಯೊಂದಕ್ಕೂ ನಾವು ಬಳಸಬೇಕು. ದೇವರಿಗೆ ಪಂಚಾಮೃತ ಅಭಿಷೇಕದಲ್ಲಿ ಮಧುನು ಒಂದು, ಹಾಲು ಒಂದು, ಇನ್ನೊಂದು ರಾಗಿ ಮಧುರವಾಣಿ ಮತ್ತು ಈಗಾಗಲೇ ಹೇಳಿಬಿಟ್ಟೆ. ಹಾಗಾಗಿ ಇಷ್ಟು ಒಂದು ರೀತಿ ಮಧುರವಾಗಿ ನಮಗೆ ನಮ್ಮ ಶ್ರೀ ಲಕ್ಷ್ಮಣಮೂರ್ತಿಗಳು ತಂದುಕೊಟ್ಟಿದ್ದಾರೆ. ಈ ಜೀವನದಲ್ಲಿ ಬಹುಶಃ ಇದು ವಿಶೇಷವಾದ ದಿನ ಅವರಿಗೆ. ಅವ್ರ ಹುಟ್ಟುಹಬ್ಬ ಏನೋ ನನಗೆ ಯಾವುದೋ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ,
ಏನಿಲ್ಲ ಸರ್,
ಆದರೆ ಅವರ
ಇವತ್ತಲ್ಲ ಇವತ್ತಲ್ಲ ಬಿಡಿ.
ಕೃಷಿ ಸಂಬಂಧಿತ ಅಧ್ಯಯನಕ್ಕೆ ಸಾಕ್ಷೀಭೂತವಾಗಿ ಇವೆಲ್ಲ ನಿಂತಿದೆ.
ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸ ಶೀಲ ನುಡಿಯ ಲೋಕಾಮೃತ ಸೀಮೆಯೇ. ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ. ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ,
ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧದರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.